ಯಾವಲ ಬದ್ಮಾಸ್ ನನ್ನ ಮಗ. ಈ ಅಂಜದ ಎದೆಯಲ್ಲಿ ನಂಜೇ ಇಲ್ಲ, ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ. ಈ ರಾಮಾಚಾರಿನ್ ಗಣತೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ.
Wow,
ಯಾವ ಬದ್ಮಾಸ್ ಮಗ, ಲೋಪರ ಮಗ, ತಟ್ಟರ ಮಗ, ಹೊರಗೆ ಹಾಸವ.
wow, so nice song, good girl, good girl.
ಏ ರೋಡಲ್ಲಿ ಹಾಯ್ತಾ ಇಟ್ಟು ಹೊಟ್ಟಿದಿಲ್ಲೋ, ನಿನ್ನ ಕಣ್ಣಲ್ಲಿ ಕೋಣ ಕೊಟ್ಟು ಪದ ಪದ ಸಗಣಿ ಹಾಕಿರೋ ಅನ್ಎಜುಕೇಟೆಡ್ ಬೂಟ್ಸ್.
ಮತ್ ನಿನ್ನ ಕಣ್ಣಾಗ ಏನ್ಲೇ ಎಮ್ಮೆ ತಂಡಿಗಾಲದಿಂದ ಗೊಂಜಾಳ ತಿಂದು ಉಚ್ಕೊಂಡು ಅನ್ಲೇ. ಲೇ ಗಂಡ್ಮಕ್ಳಿಗೆ ಏನು ಮನೆ ಹಾಯ್ತಿರಿ ಜರ್ ಗಡ್ತ ಯಾವ್ದಾರ ಹೆಣ್ಮಕ್ಳು ಸಿಕ್ಕರೆ ಯಾವ ನಾವು ಹಾಯ್ಬಾರ್ದು. ನಿಮ್ಮಂತಾರ ಇಲ್ಲಿ ಇರಬಾರ್ಲೇ ನೀವು. ದರ್ಗ ಜೈಲಿನ ಬುರ್ಗತ್ತಾಗೆ ಹಚ್ಬೇಕು ನಿಮ್ಗೆ. ಯಾವ್ಲೇ ನೀನು?
ಏ ಯಾವ ಬದ್ಮಾಸ್.
ಅಪ್ಪಾಜಿ ನೀವೇನಿಲ್ಲಿ?
ಹೇ ನೀವೆಲ್ಲೋ ನಾವು ಅಲ್ಲೇ.
ಇದೇನೋ ಇದು
ನನಗಾಗಿ ಚಸ್ಮಾ ಇಟ್ಟುಗಾರೆ
ಯಾರಿಟ್ಟು ಅಂದ್ರೆ ಯಾಂಬಲ್ ಇದು ಎಲ್ಲೋ ನೋಡಿನಲ್ಲ ನಿಮ್ನ.
ಅಪ್ಪ ಅಂತಾರ ನೋಡಿರ್ಬೇಕಪ್ಪಾಜಿ.
ಎಲ್ಲಿ ಅಪ್ಪಾಜಿ?
ಹೇ ಅಪ್ಪಾಜಿ, ಯೂಟ್ಯೂಬ್ನ್ಯಾಗ
ಯೂಟ್ಯೂಬ್ನ್ಯಾಗ? ಯೂಟ್ಯೂಬ್ನ್ಯಾಗ ಏನು ಮಾಡ್ತೆ ಅಪ್ಪಾಜಿ ನೀ?
ಮ್ಯೂಸಿಕ್ ಮಾಡ್ತೀನಪ್ಪ.
ಯಾವುದು?
ಆ
ಓ ಮಿಯಾಕಲ್ಲೋ ವಾಯ್ಸ್ ನೀನ ಕೊಡ್ತೇನ? ಡಬ್ಬಿಂಗ್ ನಿಮಗೇನು ಗೊತ್ತು ಹಾಕಿ?
ನನಗ ಗೊತ್ತಿಲ್ಲ, ಅವ್ರಿಗೆ ಗೊತ್ತಾತು.
ಹ್ಞೂ ಗೊತ್ತದ ನೋಡಕ್ಕಿ.
ಅಪ್ಪಾಜಿ ಅದಲ್ಲ ಮರೆಯ, ಪಿಕ್ಚರ್ ನೋಡಿ ಪಿಕ್ಚರು KGF 1, KGF 2, ಬಾಹುಬಲಿ 1, ಬಾಹುಬಲಿ 2.
ಸಾಕಷ್ಟು ನೋಡಿ, ಅದ್ರಾಗ ಎಲ್ದಿನಿ. ಎರಡು ನಾಲ್ಕು ನಾಲ್ಕು ಸಲ ನೋಡಿನಿ. ಅವನು ನಾಲ್ಕು ನಾಲ್ಕು ಸಲ ನೋಡಿನಿ.
ಬಾಹುಬಲಿ ಪಿಕ್ಚರ್ದಾಗ ಮೇನ್ ಅದೇನಪ್ಪ ಅದು ಎತ್ತಲಿಕರ ಪಿಕ್ಚರ್ ಮುಂದೆ ಹೋಗಿದ್ದಿಲ್ಲ ಅದು.
ಎಲ್ಲಿ ಹೋಮರ ಕಂಡೇ ಇಲ್ಲ. ಏನು ಎತ್ತಲಿಲ್ಲ ಅಂದ್ರೆ?
ಆ ಬಲ್ಲಾದೇವನ ಮೂರ್ತಿ ಎತ್ತಲ್ಲ ಅದು.
ಹಾಂ ಹಾಂ ಹಾಂ
ಅದ್ರಾಗ ಎಲ್ಲರೂ ಐಸಾ ರುದ್ರಸ ಅಂತ ಜಗ್ತಿರ್ತಾರ, ಎಲ್ಲರೂ ಸೀದಾ ಜಗ್ತಿರ್ತಾರ, ಇವ ಒಬ್ಬ ಉಲ್ಟಾ ಜಗ್ತಿರ್ತಾರಲ್ಲ.
ಹಾಂ ಹಾಂ ಹಾಂ.
ನಾನ ಅದು.
ನೀನು ನಾವು 100 ರೂಪಾಯಿ ಕೊಟ್ಟು ಅಲ್ಲಿ ಟಾಕೀಸ್ನ್ಯಾಗ ಕೂತು ನೀನು ಒಪ್ಪರಿ ಜಗ್ಗುದ್ ನೋಡಕ್ಕೆ ಬರಲಿ ಅಲ್ಲೇ. ಯಾವಲೇ ಇಂಥ ಮೂರು ಮೂರು ತಾಸಿನ ಪಿಕ್ಚರ್ ತೆಗ್ದದಕ್ಕೆ ಪಿಕ್ಚರ್ ಟಾಕೀಸ್ಗಳು ದಿವಸ ಒಂದೊಂದು ಮುಚ್ಚು ಹೊಂಟಾವು.
ಅಪ್ಪಾಜಿ ಈಗ ಅವ್ರು 3 ತಾಸು ಲೇಟ್ ಆಗುತ್ತೆ ಅಂತ ತಿಳ್ಕೊಂಡು 2.5 ಮಾಡೀವಿ ಈಗ.
ನೀವು 2.5 ತಾಸು ಪಿಕ್ಚರ್ ಅಲ್ಲಿ ನೀವು 2 ತಾಸಿನ ಮಾರಿದ್ರು ಯಾರು ನೋಡಂಗಿಲ್ಲ, ಟಾಕೀಸ್ ಮುಚ್ಚ ಹೊಂಟಾವು.
ಮತ್ತೆ ಯಾವ ತೆಗಿಬೇಕಪ್ಪಾಜಿ?
ಬರೀ 3 ನಿಮಿಷ ತೆಗಿಬೇಕಪ್ಪಾಚಿ.
3 ನಿಮಿಷ.
ಟ್ರೆಂಡಿಂಗ್ನಾಗ ಅವ ಇವು. ನಿಮ್ಮ ಪಿಕ್ಚರ್ ಎಷ್ಟು ದಿನ ಓಡ್ತಾವ ಹಬ್ಬಬ್ಬ ಅಂದ್ರೆ?
ನಮ್ಮ ಪಿಕ್ಚರ್ ಮ್ಯಾಕ್ಸಿಮಮ್ ಏನು ಈಗ ಮೂರು ಮೂರು ದಿವ್ಸಕ್ಕೆ ಬಕ್ಬರ್ಲೆ ಬೀಳತ್ತವು.
ಹಾಂ, ನಮ್ಮ ಪಿಕ್ಚರ್ಗೆ ಸಾವ ಇಲ್ಲ. ಕ್ರೋಮ್ ಓಪನ್ ಮಾಡಿಬಿಟ್ರೆ ಚಾಲೋನ. ನಂದ ಮೇನ್ ಕ್ಯಾರೆಕ್ಟರ್ ಅಪ್ಪಾಜಿ, ನಂದ ಮೇನ್ ಅದ್ರ ಭಾರಿ ಪಿಕ್ಚರ್ ಅದು.
ಅಬ್ಬಾ.
ಎಲ್ಲೋ ನೋಡಿ.
ಯಪ್ಪ, ಏನೋ ನನಗೆ ಗುರ್ತ ಸಿಕ್ಕಿಲ್ಲ. ಏ ನೆನಪು ಮಾಡ್ಕೊರ, ನೆನಪು
ಎಲ್ಲೋ ನೆನಪತ್ ನೋಡು.
ಸರ. ಒಂದು ರಾವ್ ಮ್ಯೂಸಿಕ್ ಕೊಡ್ರಿ ನನಗೆ.
ಇದ ಇದ ಬೇಕಾಗಿತ್ತ?
ಬೇಡ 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 ಬೇಡ.
ಎಲ್ಲ ನೋಡಿ. ನೆನಪತ್ ನೋಡಪ್ಪಾಜಿ. ನೀ ಬಿಜಾಪುರ ಬಸ್ ಸ್ಟ್ಯಾಂಡ್ ಪೈಕ ನೀ ನೀರು ಹಾಕವಲ್ಲ?
ಇಲ್ಲಿ ಕುಂತವ್ರು ಹೊರಗೆ ಕಳಿಸೋದೇನ, ಅವ್ನು ಮ್ಯೂಸಿಕ್ ಬಂದ್ ಮಾಡಿಸೋದನ್ನ ಎರಡು ಒಂದಾಗೈತೆ ನೋಡ್ ನನಗೆ. ನನಗೆ ಎಂತೆಂಥ ಮ್ಯೂಸಿಕ್ ಹಾಕ್ತಾನ ನೋಡು. ಅಪ್ಪಾಜಿ ಪಾಯಕಲ್ಲಿ ನೀರು ಹಾಕಂಗೆ ಕಾಣುತ್ತಾನೆ ನಾನು.
ನನಗ ಅಷ್ಟೇ ಯಾಕಪ್ಪಾಜಿ, ಇಲ್ಲಿ ಕುತ್ತಾರ ಒಟ್ರಿಗೆ ಹಂಗ ಕಾಂತಿ.
ಏ ಏ ಅಲ್ಲೋ, ಅಲ್ಲೆಲ್ಲ ಅಲ್ಲೆಲ್ಲ ಅಲ್ಲಿ ಬಿಟ್ಟು ಹೊರಗರ ಬಾ.
ಹೊರಗೆ ಬನ್ನಿ, ಈಗ ನೆನಪಿಗೆ ಬತ್ ನೋಡು. ಅಂದೊಂದು ದಿನ ನಾ ಬೆಂಗಳೂರಿಗೆ ಬಂದಾಗ ನೀ ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತೈತಲ್ಲ,
ಹಿಂಗಾಗೆ ಪಿಕ್ಚರ್ ಫ್ಲಾಪ್ ಹಾಕವು.
100 ರೂಪಾಯಿಗೆ 3, 100 ರೂಪಾಯಿಗೆ 3.
ಹ್ಞೂ ಅಪ್ಪಾಜಿ, ಅವೆಲ್ಲ ಬಿಟ್ಟು ಹೋಗಿರ್ತಾರ. ಅವ್ನು ಚಂದ ಒಗದು ಸರ್ಫ್ ಎಕ್ಸಲ್ ಹಾಕಿ ಆಮೇಲೆ ಕಂಫರ್ಟು ಇಸ್ತ್ರಿ ಮಾಡಿ ಮಾರ್ತಿರ್ತಾನೆ ಅವನು.
ಓ, ನೀ ಜಾತ್ರೆ ಜಾತ್ರೆ ಅಡ್ಡಾಡ್ತೇನ ಅಪ್ಪಾಜಿ?
ಇಲ್ಲಪ್ಪಾಜಿ, ಗುಡಿಸಲು ಗುಡಿಸಲು ಅಡ್ಡಾಡ್ತೀನಿ.
ಜಾತ್ರೆಗೆ ಅಡ್ಡಾಡ ಅಪ್ಪಾಜಿ, ದೀಡ್ ನಮಸ್ಕಾರ ಹಾಕಿ ಬಿಟ್ಟು ಹೋಗಿರ್ತಾರ, ಅಲ್ಲಿ ಭಾಳ ಇರ್ತಾವ.
ಅಬಾ ಬಾ ಬಾ ಬಾ. ಒಂದು ಟಮ್ ಟಮ್ ತಗೋ. ಏ ಎಲ್ಲವಲೇ ವಾ, ಏ ಅಲ್ಲಿ ಲೋ ಮಾರ, ಈಗ ನೋಡು ಗುರ್ತು.
ಓ, ಈಗ ನೆನಪಂದಿ, ಮೇಜರ್ ಸೂರ ಅವ್ರ ಮನಿಗೆ ಮನೆ ಭಿಕ್ಷಕ್ ಬಂದಿದ್ದಲ್ಲ.
ಹ್ಞೂ ಅವ್ರು ಬಿಟ್ಟಿದ್ದೆ ಈ ನಾನಾ. ಏ ಭಿಕ್ಷಕಲ್ಲ ಮರೇ, ಅದು ನಮ್ಮ ದೋಸ್ತರು ಮಿಲಿಟರಿ ಸೆಲೆಕ್ಷನ್ ಆಗಿದ್ರ ಅದಕ್ಕೆ ಎಷ್ಟೆಷ್ಟಾಗತ್ತೆ ಸರ, ಒಂದು ಸ್ವಲ್ಪ ನೀವು ತಗೋರಿ, ಒಂದು ಸ್ವಲ್ಪ ನನಗೆ ಕೊಡ್ರಿ ಅಂತ ಕೇಳಕ್ ಹೋಗಿದ್ದೆ.
ಮತ್ತ ಹಾ ಹಾ ಓ, ಅಂದ್ರ ಅವ್ರ ರೊಕ್ಕ ತಗೊಂಡ್ ಮುಗಿಸ್ತಾರನ?
ಹ್ಞೂ ಅವರಲ್ಲೋ ಇನ್ನೊಬ್ರು ಅದಾರ, ಅವರು ಪರಿಚಯ ಮಾಡಿಸ್ಕೊಡ್ತಾನ.
ಹಾ ಹಾ
ಅವ್ರ ಫೋನ್ ನಂಬರ್ 99 ಏನಂದ್ರೆ ಅವರು ನಂಗೆ ನೆನಪಿಲ್ಲ.
ಹೋಲ್ ಬಿಡು, ಹೊಯ್ಕೋತ.
ಹ್ಞೂ
ಇದೇನು ಮರ ತಲೆ ಅನ್ನೋದು ಗುಡಿ ಮುಂದಿನ ಕಾಯಿ ಹುಡುಗ ಕಲ್ಲಾಗಿತ್ತಲ್ಲ.
ಮತ್ತೆ ನೋಡಿ ಹಂಗೆ ತಂದು ಹೋಗಿ ಬಡದ್ ಗಿಡ್ದಿ ಮತ್ತೆ.
ಇಲ್ಲ, ಯಾರ್ಲೇ ಇದು?
ಇದು ನಮ್ಮ ಅವಂದಿದು.
ಅಪ್ಪ, ನಿಮ್ಮ ಅವನ್ ತಲೆ ಅವು ಕೂದ್ಲ ಇಲ್ಲ
ನಮ್ಮ ಮಂತಂದಾಗ ಯಾರ ತಲೆಯಾಗೂ ಕೂದಲೇ ಇಲ್ಲ ಅಪ್ಪಾಜಿ.
ಅಂದ್ರೆ ನೀ ಬೋಳಿ ಮಗನ?
ಹ್ಞೂ ಬೋಳ್. ಏ ಯಾಕೋ, ಏ ಯಾಕೋ, ಏ ತಡಿಯೋ, ಇನ್ನು ಮಾತು ಕೂದಿಲ್ಲ ಅಂದು ಬಡ್ಡು ಬರ್ರಾಸ್ಕಲ್ ಏನ್ ಮಾತಾಡ್ತಾ ಇದ್ಯಾ?
ಮುಗಿಸು, ರುಕೋ ಜರ, ಸಬರ್ ಕರೋ. ಈಗ ನಿನ್ ತಲೆ ಕೂದ್ಲಿಲ್ಲ ಏನಂತ ಕರಿತಾರಪ್ಪ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ.
ಹೌದಾ? ಈಗ ನಿಮ್ಮ ಅವನ್ ತಲೆ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಹಂಗಾದ್ರ ನೀ ಯಾರಪ್ಪ?
ಬೋಳಿ ಮಗ ಅಪ್ಪ. ಅವ್ವ ಇದು ಮ್ಯಾಲೆ ಐತಿದು.
ಅಲ್ಲೇ ಐತದು.
ಸುಮ್ಮನೆ ನಾವು ಹೊಂಟ್ರೆ ಸಾಕು, ಟಕಳೆ ಟಕಳೆ ಏನಿದು ಸಂಬಂಧ, ಗಡಿಗೆ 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 ಅಂದಂಗ ಆಗುತ್ತದ.
ಹ್ಞೂ, ಇದು ಎಷ್ಟು ಚಂದ ಐತಿ ನೋಡು.
ಇದು ನೋಡು ಬೋಳಿ ಮಗ ಎಂತ ಚಂದ ಐತಿ.
ನಾಳೆ ಬಿಡ್ದ್ಬಿಟ್ಟು ಅಪ್ಪಾಜಿ ಮೊದಲು ತಹಸೀಲ್ದಾರ್ ಆಫೀಸ್ಗೆ ಹೋಗಿ ಆಧಾರ್ ಕಾರ್ಡ್ನಾಗ ಅವಾಗ ಏನು ಆಸ್ತಿ ಪತ್ರ ಮೇಲೆ ಚೇಂಜ್ ಮಾಡಿಸ್ಬಿಡೋದು.
ಮೊದಲು ಆಧಾರ್ ಕಾರ್ಡ್ನೇ ಮಾಡಿಸಿದಾಗ ಹಾಕೋಬ, ನಾಳೆ ಹೋಗಿ ನಾವು ಡೈರೆಕ್ಟಾಗಿ ಮಾಡಿಸ್ಬಿಡ್ತೀನಪ್ಪಾಜಿ.
ಹಾಂ, ಆಧಾರ್ ಕಾರ್ಡ್ನಾಗ ಏನಂತ ಮಾಡಿಸ್ತಿ?
BM Kattappa ಅಂತ ಮಾಡಿಸ್ತೀನಿ.
ಇದೇನ್ ಲೇ BM Kattappa?
ಬೋಳಿ ಮಗ ಕಟ್ಟಪ್ಪ. ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಅಷ್ಟೇ ಬೋಳಿ ಮಗ ಅಂತ ಗುರ್ತಿರ್ಬೇಕು.
ಹ್ಞೂ
ಮತ್ತೊಬ್ರು ಯಾರು ಕೇಳ್ತಾರಲ್ಲ ನಿನಗೆ, ಹಿಂಗ್ಯಾಕೆ ಇವ BM ಅಂತ ಅನ್ಕೊಂಡು ಏನು ಮಾಡ್ಕೊಂಡು ಕೂಡ ಬಾಹುಬಲಿ ಮಲ್ಡ್ರ್ ಮಾಡಿದ ಕಟ್ಟಪ್ಪ ಅನ್ಬೇಕು.
BM ಬರ್ಬರ ಐತಿ, ಭಾರಿ ಅಪ್ಪಾಜಿ.
ನಾ ಹುಡುಕಾಡಿ ಬಿಡ್ತೀನಿ. ಅಪ್ಪಾಜಿ ನೀ ಬಂದು ಬಳದಾಯ್ತಾ?
ಹಾಂ, ಭಾಳ ಒಂದು ಅರ್ಧ ತಾಸು ಆತು ಅಪ್ಪಾಜಿ.
ಅಪ್ಪಾಜಿ ನಿನಗೊಂದು ವಿಷಯ ಹೇಳೋದು ಮರ್ತಿದ್ದೆ.
ಹಾಂ, ನೀವು ಒಳ್ಳೊಳ್ಳೆ ಅಪ್ಪಾಜಿ ಅಪ್ಪಾಜಿ ಅನ್ಬೇಡ, ನನ್ನ ಮೇಲೆ ನನಗೆ ಸಂಶಯ ಬರ್ತೈತಿ.
ಯಾಕ ಅಂದ್ರ
ಮೊದ್ಲು 12 ಊರು ಅಡ್ಡಾಡ್ತಿರ್ತಾನೆ, ನೀ ಯಾವ ಹುಟ್ಟಿದ ಅನ್ನೋದು ಕಲ್ಪನೆ ಬರ್ತೈತಿ.
ಮತ್ ಯಾಕೆ ಅಪ್ಪಾಜಿ ನಂದಿನ ಮದುವಿಲ್ಲ ಮೂರ್ತಿಲ್ಲ, ನೀ ಹೆಂಗ್ ಹುಟ್ಟಿದಿ?
ನೀ ಏನು ಮರೆ ಬಡ್ಡಿಗೆ ಉಪ್ಪು ಕಟ್ತಿಯಲ್ಲ, ಅದು ನನಗೆ ನಿನ್ನ ಹೆಸರು ಗುರ್ತಿಲ್ಲಲ್ಲ.
ಮತ್ ನೀ ಅಪ್ಪಾಜಿ ಯಾಕೆ ಅನ್ಬೇಡ ನನಗ.
ಈ ನಾಟಕದ ಪೂರ್ತಿ ಹೆಸರೇ ಇಲ್ಲ ನಿನಗ, ಲಾಸ್ಟಿಗೆ ಬರ್ತದು.
ಹ್ಞೂ ಹಿಂಗ ಆಯ್ತಳ. ಹ್ಞೂ ಹಾಂ ಅಪ್ಪ ಹಾಂ ಹ್ಞೂ ಹೇಳಿ.
ಅಪ್ಪಾಜಿ ಅದಕ್ಕೆ ಅಪ್ಪೋ ತಪ್ಪಾತು ಅಣ್ತಮ್ಮ.
ಹ್ಞೂ ಹಾಂ ಅಂತಮ್ಮ ಅಂತ.
ಅದೇನಾಯ್ತಂದ್ರ ಇಲ್ಲಿ ಭಾಳ ತನ ಬಂದೇನು
ಹ್ಞೂ ಒಂದು ಅರ್ಧ ತಾಸು ಆತು.
ಈ ವಿಗ್ಗಿನ ಬಗ್ಗೆ ಕೇಳಿಲ್ಲ ಯಾಕ? ಇದು ನಂದು ನಮ್ಮ ಅವನ ಬಗ್ಗೆ ಒಂದೈತಿ.
ಇಬ್ಬರು ನಡು ಒಂದೈತೆ.
ಇನ್ ಮೇಲೆ ಹೇಳಿದ್ರ ತೆಗೆದು ಹೋಗಿತ್ತೀವಿ ಇದನ್ನ.
ಹಾಂ
ನಾ ಯಾಕಂದ್ರೆ ನಮ್ಮ ಮನ್ಯಾಗ ಭಾಳ ಪರಿಸ್ಥಿತಿ ಗಂಭೀರ ಇತ್ತ, ಇದನ್ನ ಒಬ್ರ ಕೊಟ್ಟಿದ್ರು ನಮ್ಗೆ. ಅದಕ್ಕೆ ನಮ್ಮ ಅವ್ವ ಹೊರಗೆ ಹೊಂಟ್ರ ನಾ ಮನ್ಯಾಗ ಕುಂಡಿರ್ತೀನಿ, ಅಕ್ಕಿ ಹಾಕೊಂಡು ಹೋಗಿದ್ಲ. ನಾ ಮನ್ಯಾಗ ಇದ್ನಂದ್ರೆ ಆಕಿ ಹೊಕ್ಕಳ, ಅಕ್ಕಿ ಇದ್ರೆ ನಾ ಹೊಕ್ಕಿನಿ.
ಒಟ್ಟು ಇಬ್ಬರು ಕೂಡ ಸಂಭಾಳಿಸ್ಕೊಂಡು ಹೊಂಟಿರಲ್ಲ.
ಅದಕ್ಕೆ ಇನ್ ಮೇಲೆ ತೆಗೆದು ಒಗದ ಬಿಡ್ತೀನಿ ಅಪ್ಪಾಜಿ. BM ಕಟ್ಟಪ್ಪ ನೋ I am.
ಕಟ್ಟಪ್ಪಲ್ಲ ನೀ.
ಅಂದಂಗ ಅಪ್ಪಾಜಿ ಬಂದು ಬಳತತ.
ಅರ್ಧ ತಾಸು ಆತು ಮರೆ.
ಅಂದಂಗ ಇಲ್ಲೊಂದು ಪಾತ್ರೆಗಿತ್ತಿ ನೋಡಿದೇನು,
ಹಾಂ ಈ ಹೊತ್ನ್ಯಾಗ ಕನಕಾಪುಡಿ ಬಿಟ್ರೆ ಏನೂ ಅಡ್ಡಾಡುದಿಲ್ಲ ನೀನು.
ಇದು ಕಡ್ರ ಕಡ್ರ ಅನ್ನೋದಲ್ಲ, ಇದು ಕೂಹೂ ಕೂಹೂ ಅಂತ
ಮತ್ತ ಓ ಕಾಪ್ಯನ ಮತ್ಲೆ
ಅವಾ ಕೋಪಿ ಹಂಗ ಓದಿರ್ತಾವ ಸಹಿತ ಗುರುತಿಲ್ಲ ನಿನಗ.
ನಿನ್ನ ಬಾಯಾಗ ಸಂಗ ಕೇಳಾಕತ್ತದ ಅದು.
ಏ ಕೋಗಿಲೆ ಕೋಗಿಲೆ ಹೇಳಿದ್ ನಾನು. ಹ್ಮ್
ಹೋಗಿಲಿ ಎಂದ 5G tower ಬಂದ ಅಂದ ಪಾತ್ರಗಿತ್ತಿ ಎಲ್ಲ ಹೊಯ್ಕೋತನ ಹೋಗ್ಯಾವ.
ಯಪ್ಪ ಇವ್ನು ಡೈರೆಕ್ಟ್ ಹೇಳ್ಬೇಕು, ಅಪ್ಪ ಹುಡುಗೋ ಹುಡುಗೋ ಹ್ಞೂನಪ್ಪ
ಹುಡುಗಿ ಈ ಹೊತ್ತಿಗೆ ಬಂದ ಬಿಡ್ತಾಳೆ, ಕೈ ಒಂದು ಸೊಟ್ಟ ಐತೆ, ಕೈಯಾಗ ಒಂದು ತಾಟ್ ಹಿಡ್ಕೊಂಡು ಓ ಅಯ್ಯ ಅಮ್ಮಯ್ಯ.
ನನ್ನ ಮುಖ ನೋಡ್ರೆ ಅಂಥವ್ರ ಗಂಟು ಬೀಳ್ತಾರ ನನಗೆ.
ಮತ್ ನಿನಗೆ ಚಾಯ್ಸನ್ ಅಂತ ಇರ್ತಾವ ಅಪ್ಪಾಜಿ ನೀನು.
ಅವು ಸಿಗೋಲ್ಲ ಬಿಡು ಅಪ್ಪಾಜಿ. ಅದಲ್ಲ, ಅದು ಏನಾಯ್ತು ಗೊತ್ತ? ಅದಲ್ಲಪ್ಪ, ಭಾಳ ಸುರಸುಂದರ ಆಗ್ಯದಲ್ಲ.
ಭಾಳ ಸುರ್ ಸುಂದರ.
ಅದು ಏನಾಗ್ಬಿಡ್ತಂದ್ರೆ ಅಪ್ಪಾಜಿ, ನನ್ನ ಮನಸ್ಸಿನಾಗ ಕುಂತ್ಬಿಟ್ಟಾಳ ಆಕಿ. ನಾನು ಈ ಊರಿಗೆ ಬಂದಾಗ ಪ್ರಪ್ರಥಮ ಬಾರಿಗೆ ನಾನು ನೋಡಿ, ನಾನು ಮದುವೆ ಆದ್ರೆ ನಿಮ್ಮಂತ ಯುವಕರನ್ನೇ ಮದುವೆ ಆಗೋದಂತ ಹೇಳ್ಬಿಟ್ಟಾಳ ಆಕಿ.
ನಿನ್ನಂತ ಯುವಕನ ಎಲ್ಲಿ ಆಸಿ ಯುವಕೋ ಮರ. ಹೌದ್ ಬಿಡು, ನಿನ್ನ ಯುವಕನ ನಿನ್ನ ಮದುವೆ ಹಾಕಣ ಅಂದಾಳ.
ಹ್ಞೂ ಹಾ ಈಪ ಒಬ್ಬನೇ ಹೇಳಕತ್ತೀನಿ ನೀನು.
ವಿಚಾರ ಮಾಡಬೇಡ ದೋಸ್ತ, ನಾ ಸೆಟ್ ಮಾಡ್ತೀನಿ, ನಾನು ಸೆಟ್ ಮಾಡ್ತೀನಿ.
ಈಯಪ್ಪ
ಆದ್ರ ಹುಡುಗಿ ಅವ್ರ ಮನ್ಯಾಗ ಏನಂದಾರತ್ತ?
ಏ ಆಕಿ ಹ್ಞೂ ಅಂದಳು ಮರೆಯ.
ಹಾ
ಆದ್ರೆ ಒಂದು ಏನು ಪ್ರಾಬ್ಲಮ್ ಆಗಿದೆ ಅಂತಂದ್ರೆ, ಅವ್ರು ಯಾರ ಸೋದರ ಮಾವದನಂತ ಹೋಪ್ಲೆಸ್ ಕಡೆ.
ಏನಾಗೈತಿ? ನೀ ವಿಚಾರ ಮಾಡಬೇಡ, ನನಗೂ ಹಿಂದಿಲ್ಲ ಮುಂದಿಲ್ಲ, ಅಂದ್ರ ದೋಸ್ತರಿಗಿಸ್ತ ಯಾರೂ ಇಲ್ಲ. ಇನ್ ಮೇಲೆ ನೀನ ನನ್ನ ಪ್ರಾಣ ಸ್ನೇಹಿತ.
ನನಗೂ ಅಣ್ಣ ತಮ್ಮರು ಯಾರು ಇಲ್ಲ, ನಿನಗೂ ಅಣ್ಣ ತಮ್ಮರು ಯಾರು ಇಲ್ಲ, ನನಗೂ ದೋಸ್ತರಿಲ್ಲ, ನಿನಗೂ ದೋಸ್ತರಿಲ್ಲ.
ಹಾ
ನಾವಿಬ್ರು ಒಂಟಿ ಬೇಬರ್ಸಿದ್ದಂಗೆ ಇದೀವಿ. ಏನ್ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ ಏನೇ ಬರ್ಲಿ ದೋಸ್ತ, ಏನ್ ಮೇಲೆ ನಾವಿಬ್ರು ಕಲಿಯುಗದಲ್ಲಿ ಗರ್ಜಿಸಿದ ಕರ್ಣಾರ್ಜುನರಾಗೋಣ.
50-50 ಒಗ್ಗಟ್ಟಿರ್ಲಿ. ಹಾ ಆಗೋಣ.
ಸ್ನೇಹಕ್ಕೆ ಸ್ನೇಹ,
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ನಾನು
ನಾನು ಪ್ರೇಮ ಜೀವಿ,
ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವಾರು ಪ್ರೇಮ ಜೀವಿ.
ಹಾಡುವಾರ ಸ್ನೇಹ ಜೀವಿ.
ಹೇ
ನಾನು ಸ್ನೇಹ ಜೀವಿ, ನೀನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ, ಹಾಡುವಾರ ಸ್ನೇಹ ಜೀವಿ.
ಲೋಕದಲ್ಲಿ ಹಾಡುವಾರು ಸ್ನೇಹ ಜಿಂದಾಬಾದ್,
ಪ್ರೀತಿ ಜಿಂದಾಬಾದ್,
ಯಪ್ಪ ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾತ್.
ನೋಡು, ಕೇಸರಿ ಬಾತ್ ಯಾಕ ನಿನಗೆ ಉಪ್ಪತ್ತ ತಿನ್ನಿಸ್ತೀನಿ.
ಆಯ್ತಪ್ಪಾಜಿ, ಅವ್ರ ಮಾವನ ಸಣ್ಣ ಕಡದ್ರ ಯಾಕೆ ಹೋಗಲ್ಲಕ್ಕ, ಹುಡುಗಿ ನಿನಗೊಂದು ಮಾಡ್ತಾಳ. ಹುಡುಗಿ ಹೆಂಗದಳ ನೋಡಾಕ?
ಏ ಅಪ್ಪಾಜಿ, ಕೈ ತೊಳೆದು ಮುಟ್ಬೇಕು.
ಆಟ್ ಹೊಲಸದಾಳ.
ಅಬಾ. ನಾವು ತೊಳಿಲಾರ್ದ ಮುಟ್ಟಿದ್ರೆ ನಮ್ಮ ಕೈಯನ್ನು ಹೊಲಸು ಅಕ್ಕಿಗೆ ಹತ್ತಿ ಬಿಡುತ್ತಾ.
ಓಹೋ, ಅಟ್ಟು ಸೂಕ್ಷ್ಮದಳ.
ಏ ಭಾಳ ಸೂಕ್ಷ್ಮಿ ನಾಯಿ.
ಆಕಿನ್ ತಗೊಂಡ್ ನೀ ಏನ್ ಮಾಡವಲ್ಲಿ? ಅಲ್ಲ, ಮತ್ತ ಎಲ್ಲ ತೊಳೆದ ಮುಟ್ಟದಾದ್ರ ಮತ್ತೆ ಆಕಿ ನೀ ಏನ್ ಮಾಡವ?
ಏ ಅಪ್ಪಾಜಿ, ಅಷ್ಟು ಚಂದದಾಳ ಅಂದೆ ನೋಡಾಕ.
ಅಷ್ಟು ಚಂದ ಒಟ್ಟು ಎಲ್ಲ ತೊಳೆದ ಮುಟ್ಬೇಕು.
ಹ್ಞೂ, ಅಕ್ಕಿ ಗಿಡ್ಡನ ಮೂಗು, ಸಣ್ಣನ ಕಣ್ಣು, ಬೋಳ್ತಿರಿ ಅಂತ ಹೆಣೆ, ದಾಳಿಂಬ್ರೆ ಅಂತ ಕಲ್ಲು, ಭಾಳ ಉದ್ದದವ ಬಾಬಾ ಅಪ್ಪಾಜಿ.
ಹ್ಮ್ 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 ಇದು ಯಾಕೋ ಬಸ್ ನಾನು ಡಿಪೋ ಕಡೆನೂ ಹೊಳಾಕತ್ತಲ್ಲ.
ಹ್ಞೂ ಹ್ಞೂ ಹೊಳ್ಳತ್ತ.
ಅಪ್ಪಾಜಿ, ಆಕಿ ಮಾವ ಅದಾನಲ್ಲ,
ಹ್ಞೂ, ಸಾದರ ಮಾವದನಂತಪ್ಪಾಜಿ.
ಅವ್ರ ಅಪ್ಪ ಒಬ್ಬ ಅದಾನ.
ಹ್ಞೂ, ಅವರಪ್ಪ ಕುಡ್ಡದನಂತ.
ಆ ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಸರ್, ನನ್ನೊಂದು ಸ್ವಾಗತ ಸುಸ್ವಾಗತ.
ಲೇ ನೀನ ಲೇ ಟಕಳೆ,
ಯಾರು ಇಲ್ಲಲ್ಲ. ಏ ನಾನಾ? ಏ ಟಕಳೆ ಹಾಕತ್ತೀವಲೇ BM Kattappa.
ಮತ್ತೇನ್ ಅನ್ಬೇಕಲೇ? ಆಯ್ತಪ್ಪ, ಬೋಳಿ ಮಗನ ಕಟ್ಟಪ್ಪ, ಕರ್ದದ್ ನಿನ್ನ.
ಅಬಾ ಬಾ. ಅಪ್ಪಾಜಿ, ನಾ ಯಾವ ವಾರ್ಡಿಗೆ ಎಲೆಕ್ಷನ್ ನಿಂತಿಲ್ಲಲ್ಲ.
ನನ್ನ ಕರ್ಮಕ್ಕೆ ನನ್ನ ಅಡಿಗೆ ನಿತ್ಯೋ ಮಂಗ್ಯನ ಮಗನ.
ಏನೊಬ್ನೇ ಹೇಳ್ತಾ ಇದ್ದೆ ನೀನು?
ಮತ್ತೇನು 3-4 ವರ್ಷ ಆತ ಹುಡುಗಿ ಬೆನ್ನು ಹತ್ತಿ ನಾನ ತಿರ್ಗಾಡಕತ್ತಾನ ಮಂಗ್ಯನ ಮಗನ. ನೀ ಬಂದಿ ಅವ್ನ ತಲಿ ನೋಡು, ನಿನ್ನ ಗಡ್ಡ ನೋಡು, ಬಂದ ಆ ಹುಡುಗಿ ಗಂಟು ಬಿದ್ದು ಬಿಟ್ಬಿಡ್ತೀವ ಬಿಟ್ಬಿಡ್ತೀವ
ಅಂದ್ರೆ ನೀನು ಅವರ ಮಾವ?
ಅವ್ರ. ಎಸ್,
Hopeless fellow, uneducated boots.
ಹ್ಞೂ, ನೀ ಕಾಲ್ಚನ್ ಹೇಳು,
ಅಪ್ಪಾಜಿ, ಇಷ್ಟು ದಿವಸ ನೀ ಮಾಡಾರ ಕೆಲಸನ ಬಂದು ಬಂದು ನೋಡಿದ ತಕ್ಷಣ ಮಾಡಿಬಿಟ್ಟಿದ್ದೀನಿ ನಾನು.
ಏನ್ ಮಾಡಿದ್ಲಿ?
ಆಕಿನ ಒಂದು ಒಂದು ನೋಟ ಹಿಂಗೆ ನೋಡಿಬಿಟ್ಟೆ, ಕತ್ತರಿಸ್ಕೊಂಡು ಬಿದ್ದು ನಿಮ್ಮಂಥವ್ರನ್ನೇ ಮದುವೆ ಆಗ್ತಂತ ಹೇಳಾಕಿ.
ಹ್ಞೂ, ಬಿದ್ದಳ ನಿನಗಂದಳ?
ಹಾ, ಯಾಕ
ಭಾಳ ಖುಷಿ ಪಡಬಾರ್ದು. ಆಕಿ ಯಾರು ಇದ್ರಿಗೆ ಬರ್ತಾರೆ ಎಲ್ಲರಿಗೆ ಹಂಗ ಹೇಳ್ತಾಳ ಆಕಿ.
ಯಾಕ ಹಂಗ್ಯಾಕೆ?
ಆಕಿ ಹಂಗ, ಆಕಿ ಎಲ್ಲಾರು ಹತ್ತಿ ಅಡ್ಡಾಡೋ ಕೇಸ್ ಇದು.
ನಾ ಅಲ್ಲ, ಇನ್ನು ಎಷ್ಟನೇದವ್ರಿಗೆ ಈಗ ಅದ್ಲಿ ಬೇಕಲ್ಲ ನನಗ.
ಈಗ ನೀ 111 12ನೇದ ಇರ್ಬೇಕೀಗ.
ಅಂದ್ರೆ ನಾವು ತಿಳ್ಕೊಂಡ ಹಾಗೆ ಆಕಿ ಒಬ್ಬರೇ ಅಡ್ಡಾಡು ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ,
ಅಲ್ಲ, ಎಲ್ಲಾರು ಹತ್ತಿ ಅಡ್ಡಾಡು KSRTC bus ಆಕಿ. ಎರಡು ಬಾಗಿಲಿರ್ತಾವ, ಹತ್ತಾರ ಹತ್ಬೋದು, ಇಳಿಯಾರ ಇಳಿದು ಹೋಗ್ಬೋದು.
CBT. ಹಾಗಾದ್ರೆ ಅಪ್ಪಾಜಿ, ನಾವಿಬ್ರು ನಡ್ಬರ್ಕಿದ್ದೀವಿ
ಇಲ್ಲ, ನೀ ಮ್ಯಾಗ ಕ್ಯಾರಿಯರ್ ಮೇಲೆ ಕೂತಿ
ಅಲ್ಯಾಕ?
ನಡಬಾರಕ್ ಜೋತ್ ಬಿದ್ದು ಸಾಕಾಗಿ ಮ್ಯಾಗ ಹೋಗಿ ಹೋಗ.
ಅಂದ್ರಕ್ಕಿ ನನಗೂ ಮೋಸ ಮಾಡಾಕತ್ತಾಳ, ನಿನಗೂ ಮೋಸ ಮಾಡಾಕತ್ತಾಳ.
ನನಗ ಅಲ್ಲಿ ನಮ್ಮ ಊರಾಗ ಎಲ್ಲರಿಗೂ ಹುಚ್ಚ ಹಿಡ್ಸ್ಯಾಳಕಿ. ಇವತ್ತು ಬರ್ಲಿಕ್ಕಿ
ಆ ಕೊಬ್ಬಿದ ಹೆಣ್ಣನ್ನ ಸೊಕ್ಕ ಮುರಿಯೋಣ. ಅವಳು ಬರ್ಲಿ ರಾಳ ಚಂಡಿಯಾಗಿ ಬಂದು ಅವಳು.
ಈಗ ಏನ್ ಮಾಡೋನು?
ಏ ಅಪ್ಪಾಜಿ, ಸೇಡ್ ತಿರ್ಸ್ಕೊಳ್ಳ ಅಪ್ಪಾಜಿ.
ಹೆಂಗ?
ಗಂಡಸರು ಹೆಂಗ ಅನ್ನೋದು ಗುರ್ತಾಗಬೇಕಾಕಿಗೆ.
ಹಾ,
ಏನ್ ಮೇಲೆ ನಾವಿಬ್ರು ದೋಸ್ತಿ ದೋಸ್ತಿ, ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ ದೋಸ್ತ್.
50-50 ಒಗ್ಗಟ್ಟಿರ್ಲಿ, ಪ್ರೀತಿ ಒಳ್ಳೆ.
ಅಪ್ಪಾಜಿ ಹಾಡೈತದು.
ಹ್ಞೂ, ಹಾಡು ಸೀರಿಯಸ್.
ಹ್ಞೂ ಅಪ್ಪಾಜಿ, ಅಪ್ಪಾಜಿ ಈಗ ಆಕಿ ಬರ್ಲಿ, ನೀ ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ.
ಹಾಂ ಹಾಂ ಹಾಂ,
ನಾನು ಆಕಿನ ಸೀರಿಯಸ್ ಆಗಿ ವಿಚಾರ ಮಾಡ್ತೀನಿ.
ಬ್ಯಾಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡು ತಪ್ಪಕತ್ತ.
ನಿನ್ನ ಎಲ್ಲೋ ಒಯ್ಬೇಕತ್ತೀನಿ ನಾನು, ಮತ್ತಲ್ಲೇ ಬರ್ತಂತದು.
ಬ್ಯಾಡ, ನಾ ಇಲ್ಲೇ ಇರ್ತೀನಿ, ಇಲ್ಲೇ ಆರಾಮದನ್ನ.
ಏ ಅಪ್ಪಾಜಿ, ಸೀರೆ ಬಿಚ್ಚಲೋ, ಸೀರಿಯಸ್ ಆಗಿ ಗಾಂಭೀರ್ಯವಾಗಿ.
ಮತ್ತೆ ಮತ್ತೆ ಸೀರಿಯಸ್ ಮತ್ತೆ ಅದನ್ನೂ ಒಂದು ಕಳೆದ ವಿಚಾರ ಮಾಡ್ದ ಇನ್ನೂ ಒಂದ.
ಹ್ಞೂ ಆಕಿನೇನ ರೇಪ್ ಮಾಡಕ್ ಹೋಗಿನ ಹಡ್ರ ತಂದು.
ಸೀರಿಯಸ್.
ಗಾಂಭೀರ್ಯ.
ಓ.
ಅದಕ್ಕೆ ಮ್ಯೂಸಿಕ್ ಅವ್ರು ಕೊಡ್ಲಿಲ್ಲ, ನಾ ಕೊಟ್ಟೆ ಹಡ್ರ ತಂದು.
ಒಟ್ಟು ಬೀರ್ಯ ವಿಚಾರ ಮಾಡೋದಿಲ್ಲ ಈಗ. ಬರ್ಲಿ ತಗೋ.
ಏ ಬಿ ಅವ್ನು ಬಂದಾನ ಬೀರು.
ಆಯ್ತಪ್ಪ, ಜಾಕೆ ಸಂಬಂಧ ನಾವಿಬ್ಬರು ಜಗಳ ಆಡೋದು ಬೇಡ.
ಹಾ.
ಹುಡುಗಿಯರೇನ್ಲೇ ರಗಡ್ ಸಿಗ್ತಾವ, ದೋಸ್ತಿ ಇಂಪಾರ್ಟೆಂಟ್.
ಏಯ್.
ಆ ಹುಡುಗಿನಾರ ನನಗೆ ಹೂ ಅಂದ್ರ ನೀ ಸುಮ್ಮನೆ ಹೋಗ್ಬಿಡು.
ಹಾ. Yes sir.
ಅಕಸ್ಮಾತ್ ಆಕಿ ನಿನಗ್ ಹೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಹಾ. ಓ, ಅಲ್ಲ ಅಲ್ಲ ಅಲ್ಲ, ಇನ್ನೊಮ್ಮೆ ಇನ್ನೊಮ್ಮೆ ಇನ್ನೊಮ್ಮೆ.
ಆಕಿ ನನಗ್ ಹೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು, ನಿನಗ್ ಹೂ ಅಂದ್ರ ನೀನ ಸುಮ್ಮನೆ ಹೋಗ್ಬಿಡು.
ಎರಡು ಸಲ ನಾನು ಅವಾಗ ಅಲ್ಲಿ ಬೆಕ್ಕ ಬಡ್ದನ ಅಲ್ಲಿ.
ಇಲ್ಲ ಅಲ್ಲಿ.
ಸರ, ಆಕಿ ನನಗೆ ಹ್ಞೂ ಅಂದ್ರ ನೀ ಸುಮ್ಮನೆ ಹೋಗು ಸರ, ನಿನಗೆ ಹ್ಞೂ ಅಂದ್ರೆ ನಾ ಸುಮ್ಮನೆ ಹೋಗ್ತೀನಿ.
ಯಾರ ಸುಮ್ಮನೆ ಹೋಗಕ್ ಬರ್ತದ ಬಂದಾರ ಬರ್ಲ.
ಯವ್ವಾ,
ಏನಾತ್ಲೆ?
ಸೈಕಲ್ ತೊಗೊಂಬರಕ ನೋಡಕ್ಕಿಲ್ಲಿ.
ಹೌದ್ಲಿ, ಗಾಲ್ಯಾಗ ಹವಾನ ಇಲ್ಲ ಅದಕ್ಕ.
ಓ, ಬರ್ಲಿ ಬರ್ಲಿ ಬರ್ಲಿ, ಹವಾ ಹಾಕುನು.
ಹಾಕೋಣ.
ಅಪ್ಪಾಜಿ, ಆಕಿಗೆ ಹಾಡಂದ್ರ ಪಂಚ ಪ್ರಾಣ.
ಹೌದಾ?
ಒಂದ್ ಯಾವ್ದಾದ್ರು ದಿವಂಗತ ಹಾಡ ಹಾಡ.
ದಿವಂಗತ, ದಿವಂಗತ.
ಈ ದೇಹದಿಂದ ಅದಾಡ.
ಈ ದೇಹದಿಂದ ದೂರವಾದ ಏಕೆ ಆತ್ಮವೇ.
ಹುರುಪ್ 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 ಹುರುಪ್.
ಏನ್ ಲೇ ದಿವಂಗತ ಹಾಡಾಣಾಕೆ ನೀ?
ಸತ್ತಿಲ್ಲ.
ಪೂರ್ ಪೂರ್ ಅಂತದಲ್ಲ. ಆಯ್ತು. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗದವನ್ಯಾಗ ಮಸ್ತ ಕಾಂತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಚಾಚುನು ಮರ ತಿನ್ನಕ ಕರ್ದ ಆಚನ್ಯ, ಚಾಚುನು ಮರ ತಿನ್ನಕ ಕರ್ದ ಆಚನ್ಯ, ನೀ ಬರ್ತಿ ಅಂತ ಓಡಾಡಿ ಬಂದೆ ಲಾವಣ್ಯ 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 ಲಾವಣ್ಯ, ಲಂಗಾದ ಒಳಗ ಮಸ್ತ ಕಾಂತಿ ಲಾವಣ್ಯ.
ಮುಚ್ಚ ಬಾಯ್.
ಯಾಕ್ಲೆ?
ಆಕಿನ್ ಚಕಡ್ಯಾಗ ಬರಾಕತ್ತಾಳ ಅಲ್ಲಿ ಜಡ್ಡಿನಕ್ಕ ಪಂಪನಕ್ಕ ಅಂತಂದು.
ಅವಾಗ ಹಿಡ್ದ ನಾ ಏನ್ ಮಾಡ್ಲಿ ನಂಬರ್ ಹುರ್ಪ.
ಬೇಡ, ಆ ಹುರುಪು ಹುರುಪು ಇನ್ನೊಂದು. ಹಾ ಹಾ.
ನಮ್ಮ ಕಾತ್ರಣ ಊರನ ನೀ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ತನಿ ಮ್ಯಾಲ ಕೂಣ ಹಿಡಿವಾಕಿ, ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ನಾ ಊರಗ ಇರಲೀಕ ಹುಡುಕ್ಯಾಡಿ ಸಾಯಾಕಿ, ಸಿಕ್ಕರ ಬಡತೀಳ ತೆಕ್ಕಿ, ನಮ್ಮ ಸಣ್ಣನ ಓನ್ಯಾನ ನೀ ಚಂದನ ಬೆಳ್ಳಕ್ಕಿ.
ಪಪ್ಪಿ.